ತಪ್ತ ಮುದ್ರಾಧಾರಣೆಯ ಬಗ್ಗೆ ಕಾಶಿಯಲ್ಲಿ ಒಂದು ದೊಡ್ಡ ಆಕ್ಷೇಪ ಬಂತು. ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬಾರದು, ಇದು ವೈದಿಕ ಸಂಪ್ರದಾಯವಲ್ಲ, ಅವೈದಿಕ, ಇದು ವೇದ ವಿರುದ್ಧ, ಶಾಸ್ತ್ರ ವಿರುದ್ಧ, ಹೀಗೆಲ್ಲ ಮೈ ಸುಟ್ಟುಕೊಳ್ಳಬಾರದು ಅಂತ ಹೀಗೆ ಪರಮತೀಯರು ಆಕ್ಷೇಪವನ್ನು ಮಾಡಿದರು. ರಾಮಾನುಜಾಚಾರ್ಯರ ಸಂಪ್ರದಾಯದಲ್ಲಿಯೂ ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಂಪ್ರದಾಯದಲ್ಲಿಯೂ ತಪ್ತ ಮುದ್ರಾಧಾರಣೆ ಉಂಟು, ಇನ್ನೂ ಕೆಲವು ಸಂಪ್ರದಾಯಗಳಲ್ಲಿ ಉಂಟು. ಹೀಗಾಗಿ ಯಾರು ಆ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳೋದಿಲ್ಲ ಅಂಥವರೆಲ್ಲ ಆಕ್ಷೇಪವನ್ನು ಮಾಡಿದ್ದಾರೆ. ರಾಮಾನುಜಾಚಾರ್ಯರ ಹಾಗೂ ಶ್ರೀಮದಾಚಾರ್ಯರ, ಆನಂದತೀರ್ಥ ಭಗವತ್ಪಾದಾಚಾರ್ಯರ, ಮಧ್ವಾಚಾರ್ಯರ ಸಂಪ್ರದಾಯದ ಅನುಯಾಯಿಗಳ್ಯಾರೋ ಅವರೆಲ್ಲರ ಜವಾಬ್ದಾರಿ ಇದು. ತತ್ವಮುದ್ರಾಧಾರಣೆ ಇದು ವೈದಿಕ, ಇದು ಶಾಸ್ತ್ರ ಸಮ್ಮತ ಅಂತ ಸಮರ್ಥನೆ ಮಾಡಬೇಕು. ಆಲೋಚನೆಯನ್ನು ಮಾಡಿ ಆಗಿನ ಕಾಲಕ್ಕೆ ಕಾಶಿಯೊಳಗೆ ಫೋನ್ ಇಲ್ಲ, ಏನಿಲ್ಲ, ಇರೋದೊಂದು ಟೆಲಿಗ್ರಾಮ್ ಒಂದಿತ್ತು ಆವಾಗ. ಕಾಶಿಯಲ್ಲಿ ಈ ದೊಡ್ಡ ಸಮಸ್ಯೆ, ಎಲ್ಲ ವಿದ್ವಾಂಸರು ವಿಷ್ಣು ಸರ್ವೋತ್ತಮತ್ವವನ್ನು ನಂಬುವ ವೈಷ್ಣವ ಪಂಥದವರೆಲ್ಲ ಸೇರಿ ಇದಕ್ಕೇನ್ ಮಾಡಬೇಕಾಗಾದರೆ ಅಂತ. ಆಗ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ದ್ವೈತ ಸಿದ್ಧಾಂತದ ಪಾಠ ಪ್ರವಚನ ನಡೆಯಬೇಕು ಅಂತ ತಾವು ಉತ್ತರಾದಿ ಮಠದಿಂದ ಸ್ಪಾನ್ಸರ್ ಮಾಡಿ ಒಂದು ಚೇರ್, ದ್ವೈತ ಸಿದ್ಧಾಂತದ ಒಂದು ಚೇರನ್ನ ಆ ಯೂನಿವರ್ಸಿಟಿಯಲ್ಲಿ ಮಾಡಿ ನಿರಂತರ ಪಾಠ ಪ್ರವಚನದ ವ್ಯವಸ್ಥೆಯನ್ನು ಮಾಡಿದ್ರು. ವರಖೇಡಿ ನರಸಿಂಹಾಚಾರ್ಯರನ್ನ ಅಲ್ಲಿ ಇಟ್ಟಿದ್ರು. ಆ ವರಖೇಡಿ ನರಸಿಂಹಾಚಾರ್ಯರ ಹತ್ರ ಎಲ್ಲರೂ ಬಂದರು. ನಿಮ್ಮ ಗುರುಗಳು ಇಲ್ಲಿ ಬಂದು ಬೇಕಾದಷ್ಟು ಸಿದ್ಧಾಂತದ ಸ್ಥಾಪನೆಯನ್ನು ಮಾಡಿದ್ದಾರೆ, ಈಗ ಇಡೀ ವೈಷ್ಣವ ಸಮಾಜದ ಮೇಲೆ ಈ ಆಕ್ಷೇಪ ಬಂದಿದೆ, ಇದಕ್ಕೆ ಉತ್ತರ ಕೊಡಬೇಕು, ನೀವೇ ಇದಕ್ಕೇನಾದರೂ ಉತ್ತರ ಕೊಡಬೇಕು ಅಂತ ಟೆಲಿಗ್ರಾಮ್ ಮಾಡಿದರು ಸತ್ಯಧ್ಯಾನ ತೀರ್ಥರಿಗೆ. ಹೀಗೆ ಇಲ್ಲಿ ಒಂದು ಆಕ್ಷೇಪ ಬಂದಿದೆ, ಇದಕ್ಕೆ ಏನು ಹೇಳಬೇಕು ಅಂತ. ಅದಕ್ಕೆ ಯಾಕೆ ಅಷ್ಟು ವಿಚಾರ ಮಾಡ್ತಿದ್ದೆ, ಕಳಿಸ್ತೀವಿ ಪ್ರಮಾಣಗಳನ್ನ ಅಂತ ಹೇಳಿ. ಏನ್ ಮಾಡಬೇಕು, ಫೋನ್ ಇಲ್ಲ, ಏನಿಲ್ಲ, ಟೆಲಿಗ್ರಾಮು. ಟೆಲಿಗ್ರಾಮನ್ನೇ ಅಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ. ಯಾವ ಯಾವ ಶ್ರುತಿ, ಏನೇನು ಸ್ಮೃತಿಗಳು, ಎಲ್ಲೆಲ್ಲಿ ಪದ್ಮಪುರಾಣಾದಿಗಳಲ್ಲಿ, ಬೇರೆ ಬೇರೆ ಶ್ರುತಿಗಳಲ್ಲಿ, ಉಪನಿಷತ್ತುಗಳಲ್ಲಿ ತಪ್ತ ಮುದ್ರಾಧಾರಣೆಯ ಬಗ್ಗೆ ಇರುವಂತಹ ಏನೆಲ್ಲ ಶ್ರುತಿ ಸ್ಮೃತಿಗಳು ಪ್ರಮಾಣಗಳಿವೆ ಅದೆಲ್ಲವನ್ನ ಸಂಕಲನ ಮಾಡಿ ಅದನ್ನೆಲ್ಲವನ್ನು ಟೆಲಿಗ್ರಾಮ್ ಮೂಲಕ ಕಳಿಸಿದ್ದಾರೆ ಸತ್ಯಧ್ಯಾನ ತೀರ್ಥರು. ತಡ ಆಗಬಾರದು ಅಂದರೆ ಅದು ಕಲ್ಕತ್ತಾದೊಳಗೆ ಆಗಿನ ಕಾಲಕ್ಕೆ ರಿಕಾರ್ಡ್ ಆಯಿತು. ಇಷ್ಟು ಸುದೀರ್ಘವಾದ ಟೆಲಿಗ್ರಾಮ್ ಹಿಂದೆ ಎಂದೂ ಬಂದಿಲ್ಲ, ಇದೇ ಮೊಟ್ಟ ಮೊದಲ ಬಾರಿ ಅಂತ ಅದನ್ನು ರೆಕಾರ್ಡ್ ಮಾಡಿಟ್ರು. ಅಂತಹ ಧಾರಣ ಇದು ಅತ್ಯಂತ ವೈದಿಕ, ಶಾಸ್ತ್ರ ಸಮ್ಮತ, ದೇವರ ಚಿಹ್ನೆಗಳು, ಇದನ್ನ ಭಕ್ತಿಯಿಂದ ಧಾರಣೆ ಮಾಡಲೇಬೇಕು ಅಂತ ಆ ಸಂದರ್ಭದಲ್ಲಿ ಸಮರ್ಥನೆ ಮಾಡಿ ವೈಷ್ಣವ ಸಮಾಜದ ಒಂದು ವಿಶಿಷ್ಟವಾದ ಗೌರವವನ್ನ, ಸಂಪ್ರದಾಯದ ರಕ್ಷಣೆಯನ್ನು ಮಾಡಿದ ಮಹಾನುಭಾವರು ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು.